Kushtagi police ಇಲಾಖೆಯ ನೇತೃತ್ವದಲ್ಲಿ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯಲ್ಲಿ ಮಂಜುನಾಥ್ ನಾಲಗಾರ್ ಮಾತನಾಡಿದರು. ಯಾವುದೇ ಜಾತಿ ಧರ್ಮದವರಿರಲಿ, ಎಲ್ಲರೂ ಸೇರಿ ಹಬ್ಬಗಳನ್ನು ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಆಚರಿಸಿಕೊಂಡು ಬಂದಿದ್ದೇವೆ ಎಂದು ಹೇಳಿದರು. Bhimsen Rao Kulkarni, GM News, Kushtagi.
ಮಾತ್ರ ಆದ್ರೆ ಎಲ್ಲರೂ ಕೂಡಿ ನಾವೆಲ್ಲರೂ ಯಾವುದೇ ಗಣಪ ಇತ್ತು ಅಂದ್ರೆ ಎಲ್ಲರೂ ಕೂಡ ಎಲ್ಲ ಗಣಪದಲ್ಲೂ ಭಾಗವಹಿಸುವಂತ ಯುವಕರು ಇವರೆಲ್ಲ. ಯಾಕಂದ್ರೆ ನಮ್ದು ಏರಿಯಾ ವೈಸ್ ಇರ್ಬೋದು ಗಣಪ, ಆ ಕ್ಷಣ ಮಾತ್ರ ನಾವು ಬೇರೆ ಬೇರೆ ಏರಿಯಾದಾಗ ಗಣಪ ನೀಡೋದಂತೂ ಸತ್ಯ. ಆದ್ರೂ ಕೂಡ ಎಲ್ಲರೂ ಕೂಡ ಎಲ್ಲ ಗಣೇಶ ಚತುರ್ಥಿಯಲ್ಲಿ ಎಲ್ಲರೂ ಎಲ್ಲ ಗಣಪದಲ್ಲಿ ಭಾಗವಹಿಕೊಂಡು ನಿಂದು ಈ ತರ ಗಣಪನ ಕಳ್ಸ, ಆ ತರ ಗಣಪ ಕಳ್ಸ ಅಂತ ಚರ್ಚೆ ಮಾಡ್ಕೊಂಡು ಕಳ್ಸಂತ ಒಂದು ಪ್ರವೃತ್ತಿ ನಮ್ಮ ಕುಷ್ಟಗಿ ತಾಲೂಕಿನಾಗ ಇದು ಐತಿ. ಆಮೇಲೆ ಇಷ್ಟು ವರ್ಷ ಆದ್ರೂ ಕೂಡ ಇವತ್ತಿನವರೆಗೂ ಯಾವುದೇ ಯಾವುದೇ ರೀತಿ ಘಟನೆ ಆಗಿಲ್ಲ. ಮೊನ್ನೆ ಒಂದು ಆಗಿರ್ಬೋದು ಅಷ್ಟೇ. ಅದನ್ನ ಬಿಟ್ಟರೆ ಮತ್ತೆ ಯಾವುದೋ ನಮ್ಮ ಕುಷ್ಟಗಿ ನಗರದಲ್ಲಿ ಹಿಂದೂ ಮುಸ್ಲಿಂ ಆಯ್ತು, ಇಲ್ಲ ಆ ಗಣಪ ಆ ಏರಿಯಾ ಗಣಪ ಅಂತ ಈ ಏರಿಯಾ ಗಣಪ ಅಂತ ಜಗಳಗಳು ಅದು ಕೂಡ ಯಾವತ್ತೂ ಆಗಿಲ್ಲ ನಮ್ಮ ಕುಷ್ಟಗಿ ನಗರದಲ್ಲಿ. ಆದ ಕಾರಣ ದಯವಿಟ್ಟು ಪೊಲೀಸರಿಗೆ ಒಂದು ನಾವು CPI ಸಾಹೇಬ್ರಾಯ್ತು, PS ಸಾಹೇಬ್ರಿಗಾಯ್ತು, ಪೊಲೀಸ್ ಸಿಬ್ಬಂದಿಗಳಿಗಾಯ್ತು ನಾವು ಇಷ್ಟೇ ಮನವಿ ಮಾಡ್ತೇವೆ. ಏನೋ ಒಂದು ಆ ಗಣಪ ಹೋಗುವಾಗ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಹುಡುಗರು ಆಗಿರ್ತವೆ, ದಯವಿಟ್ಟು ಅವ್ರು ತಿಳಿ ಹೇಳಂತ ಕೆಲಸ ಮಾಡಿ, ಅವ್ರು ತಿಳ್ಕೊಂಡಂತ ಕೆಲಸ ಅವ್ರು ಮಾಡ್ತಾರೆ ಅಂತೇಳಿ ನನ್ನ ನಂಬಿಕೆ ಇದೆ. ದಯವಿಟ್ಟು ನಿಮ್ಗೆ ಈ ವೇದಿಕೆ ಮುಖಾಂತರ ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಇದೊಂದು. ಅದೇ ರೀತಿ ದಯವಿಟ್ಟು ನಮಗೆ ಮುಂದೆ ಬರುವಂತ ದಿನಮಾನಗಳಲ್ಲಿ ಏನೇ ಹೆಚ್ಚು ಕಡಿಮೆ ಇದ್ರೂ ಕೂಡ ನಮ್ಮ ಯುವಕರು ಅದು ಏನೋ ಆ ಕ್ಷಣ ಮಾತ್ರ ಮಾತಾಡ್ತಾರೆ ವಿನ ಉದ್ದೇಶಪೂರ್ವಕ ಯಾರು ಏನು ಮಾಡೋದಿಲ್ಲ ಅನ್ನೋ ಒಂದು ನಂಬಿಕೆ ನಮಗೆ ಬಹಳ ಬಹಳ ಇದೆ. ಆದ ಕಾರಣ ತಾವೆಲ್ಲರೂ ಕೂಡ ತಿಳಿಯ ಕೆಲಸ ಮಾಡಿ ನಮ್ಮ ಯುವಕರಿಗೆ ಒಂದು ಸ್ಫೂರ್ತಿ ಆಗಲಿ ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಅದೇ ರೀತಿ ಮತ್ತೆ ನಾವು ಯಾವುದೇ ರೀತಿ ಅಂದ್ರೆ ಯಾವ ಗಣಪದಿಂದಲೇ ನಿಮ್ಗೆ ಯಾವುದು ಕಾನೂನುಬದ್ಧವಾಗಿ ನಿಮ್ಗೆ ಏನು ಕ್ರಮ ಕೈಗೊಳ್ಳಕ್ಕೆ ಅವಕಾಶ ಕೊಡಲಾರ್ದಂಗೆ ನಾವು ಗಣಪತಿ ಈ ವರ್ಷ ನಾವು ಕಳಿಸ್ತೀವಿ ಅಂತೇಳಿ ನಾವು ನಂಬಿಕೆಯಿಂದ ನಾವು ನಿಮಗೆ ಈ ವೇದಿಕೆ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೇವೆ ಸರ್. ಅದೇ ರೀತಿ ನಮ್ಗೆ ಈ ವೇದಿಕೆಗೆ ಕರೆಸಿ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.